ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Friends, Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. BJP ಬಲಿ ಹಾಕಲು Siddaramaiah ರಿಂದ Kannada ಅಸ್ತ್ರ. ಹೌದು, ಅನಿರೀಕ್ಷಿತವಾಗಿ ಚುನಾವಣೆ ಸಮೀಪಿಸ್ತಾ ಇರುವಾಗಲೇ Kannada ಧ್ವಜದ ಕೂಗನ್ನ ರಾಷ್ಟ್ರ ಮಟ್ಟಕ್ಕೆ ಮುಟ್ಟಿಸ್ತಾ ಇದ್ದಾರೆ ಮುಖ್ಯಮಂತ್ರಿ Siddaramaiah. ಈ ಹಿನ್ನೆಲೆಯಲ್ಲಿ ಜಾತಿ ಮತ್ತು ಹಣ ಬಲದಲ್ಲೇ ಮುಳುಗಿ ಏಳುವ ಚುನಾವಣೆಗಳ ಮಧ್ಯೆ Kannada ಮತ್ತು ಕನ್ನಡಿಗರ ಭಾವನಾತ್ಮಕತೆಯನ್ನ ಸರಕು ಮಾಡಿಕೊಳ್ಳಲು ಹೊರಟಿದ್ದಾರ Siddaramaiah ಅನ್ನೋ ಕೆಲವು ಅನುಮಾನಗಳು ಕಾಡ್ತಾ ಇವೆ. ಹಿಂದುತ್ವ ಮತ್ತು ದೇಶಪ್ರೇಮ ಭಾವನೆಯನ್ನ ಕೆರಳಿಸಿ ಓಟು ಗಿಟ್ಟಿಸುವ BJP ಯನ್ನ ಹಣಿಯಲು ಭಾಷಾ ಮತ್ತು ಪ್ರಾಂತೀಯ ಭಾವನೆಯನ್ನ Siddaramaiah ಕೆರಳಿಸಲು ಹೊರಟಿರುವಂತೆ ಕಾಣಿಸ್ತಾ ಇದೆ. ಅವರು BJP ಗೆ ಪರ್ಯಾಯವಾಗಿ ನಾಡಪ್ರೇಮ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಇನ್ನು Kannada ಪ್ರೇಮ ಮತ್ತು Karnataka ದ ವಿಚಾರದಲ್ಲಿ ಪದೇ ಪದೇ BJP ಜನರ ಆಕ್ರೋಶಕ್ಕೆ ಆಹಾರವಾಗ್ತಾ ಇರೋದು ನೋಡಿದಾಗ Congress ತಂತ್ರ ಯಶಸ್ವಿ ಆಗ್ತಾ ಇರೋದರ ಮುನ್ಸೂಚನೆಗಳು ಕಾಣಿಸ್ತಾ ಇವೆ. ಹೀಗಾಗಿ Kannada ರಾಜಕಾರಣವನ್ನ Siddaramaiah ಗಟ್ಟಿಯಾಗಿ ಅಪ್ಕೊಂಡ್ರೂ ಆಶ್ಚರ್ಯ ಇಲ್ಲ. ಹಾಗಂತ ಕೇವಲ ರಾಜಕಾರಣಕ್ಕೆ ಮಾತ್ರ ತಮ್ಮ Kannada ಪ್ರೇಮವನ್ನ Siddaramaiah ಮೆರೀತಾ ಇಲ್ಲ. ಹಲವು Kannada ಪರ ನಿರ್ಧಾರಗಳ ಮೂಲಕನೂ ಅವರು ಜನಮೆಚ್ಚುಗೆಯನ್ನ ಗಳಿಸಿದ್ದು ಕಾಣಿಸ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸೇರಿದಂತೆ ಹಲವಾರು Kannada ಕೆಲಸಗಳ ಮೂಲಕ ಸಿಎಂ ಸುದ್ದಿಯಾಗಿದ್ದಾರೆ. ಇತ್ತೀಚೆಗೆ Siddaramaiah ಸರ್ಕಾರ Kannada ಮಾಧ್ಯಮದಲ್ಲಿ ಶಿಕ್ಷಣ ಪೂರೈಸಿದವರಿಗೆ Karnataka ಆಡಳಿತ ಸೇವೆಯಲ್ಲಿ 5% ಮೀಸಲಾತಿ ನೀಡಲು ತೀರ್ಮಾನಿಸಿ ಅದಕ್ಕಾಗಿ ಕಾನೂನಿಗೆ ತಿದ್ದುಪಡಿಯನ್ನು ಮಾಡಿದ್ರು. ಇದಲ್ಲದೆ ಐಸಿಎಸ್ಸಿ ಮತ್ತು ಸಿಬಿಎಸ್ಇ ಶಾಲೆಗಳಲ್ಲೂ 10ನೇ ತರಗತಿಯವರೆಗೆ Kannada ಕಡ್ಡಾಯ ಮಾಡಿ Siddaramaiah ಸರ್ಕಾರ ಆದೇಶ ಹೊರಡಿಸಿದ್ದನ್ನ ಇಲ್ಲಿ ನಾವು ನೆನಪಿಸ್ಕೋಬಹುದು. ಹಾಗೆ Karnataka ದಲ್ಲಿ ಕೆಲಸ ಮಾಡುವ ಎಲ್ಲ ಅಧಿಕಾರಿಗಳು Kannada ಕಲ್ತ್ಕೋಬೇಕು ಮತ್ತು ಕನ್ನಡದಲ್ಲೇ ವ್ಯವಹರಿಸಬೇಕು. Kannada ಮತ್ತು ಕನ್ನಡಿಗರ ವಿರುದ್ಧ ಇರುವ ಯಾವ ಅಧಿಕಾರಿಗಳನ್ನು ನಾವು ಸಹಿಸಿಕೊಳ್ಳೋದಿಲ್ಲ ಅಂತ ಸ್ವತಃ Siddaramaiah ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟಿದ್ರು. ಹಾಗಂತ Siddaramaiah ಏನು ಅಸೂಕ್ಷ್ಮವಾಗೂ ನಡ್ಕೊಂತಾ ಇಲ್ಲ. Kannada ವಿಚಾರಕ್ಕೆ ಬಂದಾಗ ತುಂಬಾ ಸೂಕ್ಷ್ಮ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಮೆಟ್ರೋದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ನಡೆಸಿದಾಗ ನಮ್ಮ ಮೆಟ್ರೋದ ನಿಲ್ದಾಣದಲ್ಲಿ ಹಿಂದಿ ಹೇರಿಕೆ ಮಾಡೋದನ್ನ ಸಹಿಸಲು ಸಾಧ್ಯ ಇಲ್ಲ, ಇಂಥ ಕ್ರಮದ ವಿರುದ್ಧ ರಾಜ್ಯ ಸರ್ಕಾರ ಹೋರಾಟ ನಡೆಸುತ್ತೆ ಅಂತ ಹೇಳಿ ಹೋರಾಟಗಾರರಿಗೆ ಹೋರಾಟ ಮುಂದುವರಿಸಲು ಅನುವು ಮಾಡಿಕೊಟ್ರು. ದಲಿತರು ಮತ್ತು ಅಲ್ಪಸಂಖ್ಯಾತರ ಮತಗಳನ್ನ ಸೆಳೆಯಲು Siddaramaiah ನಿರಂತರ ಯತ್ನ ನಡೆಸ್ತಾ ಇದ್ರು. ಇದನ್ನ ಮೀರಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಬಲಿಷ್ಠವಾಗಿದೆ ಅನ್ನೋದನ್ನ ಅರ್ಥಿದ್ದಾರೆ. ಹೀಗಾಗಿ ಎಲ್ಲರನ್ನೂ ತಲುಪುವ ಟ್ರಂಪ್ ಕಾರ್ಡ್ ಒಂದನ್ನ ಹುಡುಕಾಟ ಮಾಡ್ತಾ ಇದ್ದಾಗ ಅವ್ರಿಗೆ ಸಿಕ್ಕಿದ್ದು Kannada. ಇದೀಗ Kannada ಭಾವನಾತ್ಮಕತೆಯನ್ನ ಅವರು ಬಂಡವಾಳ ಮಾಡಿಕೊಂಡು ಮತಬೇಟೆಗೆ ಇಳಿಯುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಸೊ ಮುಂಬರುವ ವಿಧಾನಸಭೆ ಚುನಾವಣೆಗೆ Siddaramaiah ನವರು Kannada ಅನ್ನೋ ಅಸ್ತ್ರವನ್ನ ಉಪಯೋಗಿಸಿ BJP ಯನ್ನ ಮಟ್ಟ ಹಾಕೋಕೆ ಹೊರಟಿದ್ದಾರೆ. ಕಾದ್ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.